ನನಗಿಟ್ಟು ದೇಶಾಂತ ತಿರುಗುವಿ, ಅದನ ಕೆಟ್ಟು ದೇಶಾಂತ ತಿರುಗುವಿ. ಮದುವೆ ಬೇಡನ ವೃದ್ಧನಾದೇನೋ, ಮದುವೆ ಬೇಡನ ವೃದ್ಧನಾದೇನೋ. ಮದನ ಕೇಳಿಗೆ ಮದನ ಕೇಳಿಗೆ ಒದಗಾನಿರು ಮೊದಲ ಸತಿಯನೇ ಪೊರೆಯಲಾರದೆ ಅದನವ ಇಟ್ಟು ದೇಶಾಂತ ತಿರುಗುವೆ. ಮದುವೆ ಬೇಡನ.
ನಿಜ ಹೇಳುವುದಾದರೆ ಮದುವೆ ಅನ್ನುವ ಸುದ್ದಿ ನೀನು ತೆಗೆಯುವಲ್ಲಿವರೆಗೆ ಮದುವೆ ಆದರೆ ಆದೀತು ಆದರೆ ಆದೀತು ಅಂತಿತ್ತು.
ಹಾಗಾದ್ರೆ ಆಯ್ತಲ್ಲ, ಬೇಗ ಮುಗಿಸುವ. ಮದುವೆ ಒಂದು ಆದ್ರೆ ಮುಗೀತೆಲ್ಲ.
ಅಲ್ಲ, ಮದುವೆ ಆದರೆ ಆದೀತು ಅಂತ.
ಹೌದೌದು.
ಹೌದು, ಅಂದ್ರೆ ಆಗುವುದಿಲ್ಲ ಅಂತ.
ಹಾ,
ಮದುವೆ ಆದರೆ ಆದೀತು ಆದರೆ ಆದೀತು.
ಅದೆಂತದದು? ಯಾರಿಗೆ?
ಯಾಕಂದ್ರೆ ಮುಸ್ಸಂಜೆ ಹೊತ್ತಿಗೆಲ್ಲ ನನಗೆ ಮೊದಲನೇ ಹೆಂಡತಿ ನೆನಪಾಗುದು.
ಹಾ
ಅಲ್ಲ, ಮೊದಲಂದ್ರೆ ಈಗ ಬೇರೆ ಹೆಂಡತಿ ಇಲ್ಲ, ಅಂದ್ರೆ ಮೊದಲು ನನಗೆ ಹೆಂಡತಿ ಆಗಿದ್ದವಳು
ಹಾ ಹಾಗೆ. ಹಾ, ನಿಮ್ಮ ಮದುವೆಯೇ ನೆನಪಾಗುವುದು ನೀವು.
ನೆನಪಾಗುದು.
ಹಾ,
ನಾನಾಗ ಮುಸ್ಸಂಜೆ ಹೊತ್ತಿಗೆಲ್ಲ ಅದನ್ನೇ ಹೇಳ್ತಾ ಇದ್ದೆ.
ಏನು ಅಂತ?
ಅಯ್ಯೋ ಎಂಥ ಮೂಢನಪ್ಪ, ತನ್ನನ್ನೇ ನಂಬಿ ಬಂದಂತಹ ಹೆಂಡತಿಯನ್ನು ಎಲ್ಲಿಯೋ ಬಿಟ್ಟು ಎಂಥ ಮೂರ್ಖ ಕೆಲಸ ಮಾಡಿದ, ಅವಳು ಏನು ಮಾಡಿದಳೋ ಅಯ್ಯೋ.
ನೀವು ನನ್ನ ಹಾಗೆಯಾ?
ಎಂತ?
ನಾನು ಮುಸ್ಸಂಜೆಗೆ ಯಾವಾಗಲೂ ಅದನ್ನೇ ಹೇಳೋದು, ಆದ್ರೆ ಹೇಳೋ ವಿಷಯ ಬೇರೆ.
ಹಾಂ ಹಾಂ ಹಾಂ
ಛೇ, ನನ್ನನ್ನು ತೊರೆದ ನನ್ನ ಪತಿ ಎಂತಹ ಸಂದಿಗ್ಧದಲ್ಲಿದ್ದಾರೋ, ಯಾವ ಅನಿವಾರ್ಯತೆಯಿಂದಾಗಿ ನನ್ನನ್ನು ತೊರೆದ್ರು, ನನ್ನ ಹತಭಾಗಿತನಕ್ಕಾಗಿ ಅವರು ಬಳಲುವಂತಾಯ್ತಲ್ಲ, ಛೇ, ಎಲ್ಲಾದ್ರೂ ನನ್ನ ಗಂಡ ಸುಖ.
ಹಾಂ.
ನಾನು ಹೀಗೆ ಹೇಳೋದು ಮುಸ್ಸಂಜೆಗೆ.
ಅಲ್ಲ, ಈ ವಾಕ್ಯ ಅಯೋಧ್ಯೆಗೆ ಮುಟ್ಟಿತ್ತು.
ಮುಟ್ಟಿತಾ?
ಹೌದು, ಯಾರೋ ಒಬ್ರು ಹೇಳಿಕೊಂಡು ಬಂದರು ಆ ವಾಕ್ಯ.
ಹಾ ಹಾ ಹಾ.
ಹೌದು, ಅದಕ್ಕೆ ನಾನೊಂದು ಉತ್ತರ ನೀಡಿದ್ದೆ ನನಗೆ.
ಏನು ಅಂತ?
ಹಾಗೆಲ್ಲ ದುಃಖ ಮಾಡಬೇಕಾದದ್ದಿಲ್ಲ, ಅದೆಲ್ಲ ದೈವ ಸಂಗತ, ಅದೆಲ್ಲ ಸರಿಯಾಗ್ತದೆ, ಯಾರಿಗೂ ಯಾರು ಅನ್ಯಾಯ ಮಾಡುವ ಬುದ್ಧಿಯವರು ಇರುವುದಿಲ್ಲ ಅಂತೆಲ್ಲ ಹೇಳ್ತೇನೆ.
ಹಾ, ಅಲ್ಲಿಗೆ ಅದು ಸರಿ ಆಯ್ತಲ್ಲ ಅಲ್ಲಿಗೆ. ಒಂದಕ್ಕೊಂದು ಹೊಂದಾಣಿಕೆ. ನಾನು ಹೇಳಿದ್ದಕ್ಕೆ, ನೀವು ಹೇಳಿದ್ದಕ್ಕೆ, ನಾನು ಕೇಳಿದ್ದಕ್ಕೆ ನೀವು ಹ್ಞೂ ಅಂತ ಹೇಳಿದ್ರೆ ಮುಗೀತಲ್ಲ.
ಈಗ ನಿನ್ನಂಥ ಒಬ್ಬಳು ಹೆಣ್ಣು ಒಂದು ಮದುವೆ ಆಗ್ತೇನೆ ಒಳಗೆ ಬೇಡ ಅಂತ ಯಾರು ಹೇಳ್ತಾರೆ?
ಹೇಳಬೇಡಿ.
ಅಲ್ಲ, ಆದರೆ ನಾನು ಹೇಳುವುದೇ ಬೇಡ ಅಂತ.
ಹಾ, ಯಾಕೆ?
ಯಾಕೆಂದ್ರೆ ನನಗೆ ಮೊದಲೇ ಮದುವೆ
ನನಗೂ ಆಗಿದೆಯಲ್ಲ, ಅಲ್ಲಿಗೆ ಸರಿ ಆಯ್ತಲ್ಲ.
ಅಲ್ಲ, ಮೊದಲೇ ಆಗಿದೆ ಅಲ್ಲ, ಮತ್ತೆ ಇನ್ನೀಗ ಬೇರೆ ಮತ್ತೆ ಯಾಕೆ ಅಂತ.
ಈಗ ಮೊದಲಾದ ನನಗೆ ಬೇಕು ಅಂತ ಕಾಣ್ಲಿಲ್ವಾ?
ಅಲ್ಲ, ನನಗೆ ಮೊದಲನದೇ ಆಗಿದೆ ಅಂತ ಆಗು ಮತ್ತೆ ಇನ್ನೊಮ್ಮೆ ಆಗುದು ಯಾಕೆ ಅಂತ.
ನನಗಾಗಿ ಆದ್ರೆ ಆಯ್ತಪ್ಪ. ಈಗ ನಿಮ್ಮ ಹೆಂಡತಿ ನಿಮ್ಮೊಟ್ಟಿಗೆ ಇದ್ದಾಳ? ಇಲ್ಲ.
ಇಲ್ಲ ಇಲ್ಲ, ಅದು ನಾನು ಮೊದಲೇ ಮದುವೆಯಾದ ಪ್ರಥಮದಲ್ಲಿ ನನ್ನ ಸಾಮರ್ಥ್ಯ ತಿಳಿಯದೆ ಒಂದು ಮಾತು ಹೇಳಿ ಹೋಯಿತು.
ಹಾ, ಏನು ಅಂತ?
ಯಾವ ಕಾಲಕ್ಕೂ ನಿನ್ನನ್ನು ಕೈ ಬಿಡುವುದಿಲ್ಲ, ನೀನೇ ನನಗೆ ಜೀವನ ಪೂರ್ತಿ ಹೆಂಡತಿ ನಾನು ಹೇಳಿದ್ದೆ.
ಸರಿ.
ಆದರೆ ಹೇಳಿ ಆಯಿತು, ಈಗ ನನಗೆ ಉಳಿಸಿಕೊಳ್ಳಿಕ್ಕಾಗಲಿಲ್ಲ. ಮೊದಲ ಸತಿಯನ್ನೇ ಪೊರೆಯಲಾರದೆ ದೇಶಾಂತರ ಕಟ್ಟಿದ್ದೇನೆ, ಎಲ್ಲಿ ಹೋಗಿದ್ದಾಳೆ ಅಂತಲೂ ಗೊತ್ತಿಲ್ಲ ನನಗೆ.
ಹಾ ಹಾ, ಹೋಗ್ಲಿ, ಒಳ್ಳೇದಾಯ್ತು.
ಎಂಥದ್ದು ಒಳ್ಳೆಯದಾಯಿತು ಅಲ್ಲ.
ಅಲ್ಲ, ನನಗೆ ಮದುವೆ ಆಗುವುದಕ್ಕಾಯ್ತಲ್ಲ, ಅವಳಿದ್ರೆ ಹೇಗಾಗುತ್ತೆ?
ಈಗ ಮೊದಲನ ಸತಿಯನ್ನೇ ನನಗೆ ಪೊರೆಯುವುದಕ್ಕಾಗಲಿಲ್ಲ ಅನ್ನುವಂಥ ಅನುಭವ ನನ್ನ ಕೈಯಲ್ಲಿರುವಾಗ ನಾನು ಮತ್ತೊಬ್ಬಳನ್ನು ಮದುವೆ ಆಗುವುದು ಸರಿಯಾಗ್ತದ?
ಹಾಗಾಗಿ ಮದುವೆ ಬೇಡ. ಮತ್ತೆ ಪ್ರಾಯ ಆಯ್ತು ಈಗ.
ಅದೇನು ದೊಡ್ಡ ವಿಷಯ ಅಲ್ಲ, ನನಗಾಗ್ಲಿಲ್ವ ಪ್ರಾಯ? ಈಗ ನೀವು ವೃದ್ಧನಾದ್ರೇನು? ಈಗ ವೃದ್ಧ ವೃದ್ಧೆಯ ಮದುವೆ, ಮುದುಕ ಮುದುಕಿಯ ಮದುವೆ, ಅದಕ್ಕೇನು?
ಅಲ್ಲ, ನಿನ್ನನ್ನು ನೋಡಿದ್ರೆ ಮುದುಕಿಯಾಗಿ ಕಾಣುವುದಿಲ್ಲ.
ನಿಮ್ಮನ್ನು ನೋಡಿದ್ರು ನನಗೆ ಹಾಗೆ ಕಾಣುವುದಿಲ್ಲ.
ಅಲ್ಲ,
ನೀವೇನು ಪ್ರಾಯ ಆಗಿದೆ ಅಂತ ಕಾಣಿಸುವುದಕ್ಕೇನಾದ್ರೂ ಅಲಂಕಾರ ಮಾಡಿಕೊಳ್ಬೇಕಷ್ಟೇ ನಿಮ್ಗೆ.
ಇಲ್ಲ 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 ಇಲ್ಲ, ಈಗ ನಿನಗೆ ನನ್ನನ್ನು ಮುದುಕನಾಗಿ ಕಾಣದೇ ಇದ್ದು ನನ್ನ ಮನಸ್ಸಿನಲ್ಲಿ ಗೊತ್ತುಂಟು ನಾನು ಮುದುಕ ಅಂತ.
ಅಲ್ಲ, ಮನಸ್ಸಿಗಿರ್ಬೋದು, ಕಾಣುವುದಕ್ಕಿಲ್ಲ.
ಯಾಕಂದ್ರೆ
ಕೆಲವರಿಗೆ ಹಾಗೊಂದು ಚಾಪಲ್ಯ ಇರ್ತದೆ, ಪ್ರಾಯ ಅದನ್ನು ತೋರಿಸಬೇಕು ಅಂತ.
ಹೌದು,
ಹಾಗಾಗಿ ಅವರೆಲ್ಲ ಹಾಗೆ ಮಾಡಿಕೊಳ್ಳುದು, ಪ್ರಾಯ ಅದು ಕಾಣುವಾಗ.
ಮನದ ಕಾಮನೆಯನ್ನು ಕೈಗೂಡಿಸಿಕೊಳ್ಳಬಹುದಾದ ಸಾಮರ್ಥ್ಯ ಉಂಟು ಅನ್ನುವಲ್ಲಿ ನನಗೆ ವಿಶ್ವಾಸ ಇಲ್ಲ. ಅಂದ್ರೆ ಆ ದರ್ಪ ದಂಭ ಎಲ್ಲ ಬಿದ್ದೋಗಿದೆ.
ಅದು ಬೇಕು ಅಂತಿಲ್ಲ, ನನಗೂ ಏನು ಆ ಆಸೆ ಇಲ್ಲ.
ಮತ್ತೆ ನಿನಗೆ ಇನ್ನೂ ಜೀವನದಲ್ಲಿ ಅನೇಕ ಸುಖವನ್ನು ಉಣ್ಣುವಂಥ ಅವಕಾಶಗಳೆಲ್ಲ ಉಂಟು.
ಹೌದು, ನಿಮ್ಮಿಂದಲೇ ಪಡೀಬೇಕು ಅಂತಲೂ ಉಂಟು.
ಅಲ್ಲ ಇಲ್ಲ ಇಲ್ಲ, ನನಗೆ ಬೇಡ. ನಾನು ಇನ್ನೊಮ್ಮೆ ಮದುವೆ ಆಗಲಿಕ್ಕಿಲ್ಲ ಅಂತ ನಿರ್ಣಯ ಮಾಡಿ ಆಗಿದೆ.
ಆಗುದಿಲ್ವಾ
ಬೇಡವೇ ಬೇಡ, ನನಗೆ ಬೇಡ.
ನೀನೆ ಕಲಿಸಿದ ಜಾಡ ನುಡಿಗಳ ಅನೇಕವಿರ್ಪುದು ಅಂತಿರಲಿ ನಿಜಗಳ ಕಾಣಿಸಿ ನಿಜಗಳ ಕಾಣಿಸಿ ಮಗುವಾಗೆ ಉಳಿಸಿದೆ.
ಜಾಣನು
ಈ ಸುದೃಢವೋ ಕಲ್ಪನಕ್ಕೆ ಮೆಚ್ಚಿದೆ ಮೆಚ್ಚಿದೆ.
ಸ್ವಾಮಿ?
ಹ್ಮ್
ವಿನೋದದಿಂದ ಆಡಿದೆ, ಕೆಣಕುವ ಯತ್ನವನ್ನೂ ಮಾಡಿದೆ.
ಹ್ಮ್ ಹ್ಮ್
ಕೆಲವೊಮ್ಮೆ ಭಾವನೆಗಳಿಗೆ ಕರಗದೇ ಇದ್ರೂ ಕೆಣಕಿದ ಕ್ಷಣದಲ್ಲಿ ಸತ್ಯ ಪ್ರಕಟವಾಗಿ ಬಿಡುತ್ತದೆ. ಒಳಗಿನಿಂದಲೇ ತೆರೆದುಕೊಳ್ಳದೇ ಇದ್ದಾಗ ಹೊರಗಿನ ಬಲಪ್ರಯೋಗದಿಂದ ತೆರೆದುಕೊಳ್ಳುವುದು ಅಂತೊಂದುಂಟು.
ಹ್ಮ್
ಹಾಗೆ ಎಲ್ಲಿಯಾದರೂ ಆಡಬಹುದು ಎಂಬ ಕಾರಣದಿಂದ ಆಡಿದರೆ ಹೇಳುವುದಿಲ್ಲ ಅಲ್ವಾ?
ಹ್ಮ್
ಮದುವೆಗೆ ಒಪ್ಪುವುದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ನನಗೆ ಬೇಡ.
ನೀವು ಯಾರು ಅಂತ ಗೊತ್ತಿಲ್ಲದೆ ಆಡಿದ್ದ ನಾನು.
ನನಗೆ ಮೊದಲನೇ ಮದುವೆ ಸಾಕಾಗಿದೆ.
ಸ್ವಾಮಿ, ನೀವು ಚಕ್ರವರ್ತಿ ನಳ ಅಂತ ತಿಳಿದೇ ನಿಮ್ಮನ್ನಿಲ್ಲಿಗೆ ಕರೆಸಿಕೊಂಡದ್ದು.
ಹ್ಮ್
ನೀವೇ ಕಲಿಸಿದ ಜಾಣ ನುಡಿಗಳು ಬೇಕೋ ಸಾಕ್ಷಿ, ಬೇಕೋ ಆಧಾರಗಳು?
ಹ್ಮ್
ಸೇರಿದ ದರಾಧಿಪಾಲಕರ ಬಿಡದಿಯಲ್ಲಿ ಉಣ್ಣುವುದಕ್ಕೆ ಅಟ್ಟುವುದಕ್ಕಾಗಿ ಬೆಂಕಿಯನ್ನು ನೀರಿನ ವ್ಯವಸ್ಥೆಯನ್ನು ಮಾಡಲಿಲ್ಲ. ನೀವು ಊಟ ಮಾಡಲಿಲ್ಲ ಸ್ವಾಮಿ?
ನಮಗೆ ಊಟ ಆಗಿದೆ.
ನೀವು ಉಂಡದ್ದು ಮಾತ್ರ ಅಲ್ಲ, ನೀವು ಅಟ್ಟ ಅಡುಗೆಯ ರುಚಿ ಕಾಣಬೇಕೆಂಬ ಕಾರಣಕ್ಕಾಗಿ ಉಭಯ ಮಕ್ಕಳನ್ನು ಬಿಡದಿಗೆ ಕಳುಹಿಸಿದ್ರೆ ತಿನ್ನಿಸಿದ್ರಂತಲ್ಲ ಮಾಡಿದ್ದನ್ನು.
ಸಣ್ಣ ಮಕ್ಕಳಲ್ವ ಪಾಪ.
ತೊಡೆಯೇರಿಸಿ ಕುಳಿಸಿಕೊಂಡು ನೆತ್ತಿಯನ್ನು ಆಗ್ರಾಣಿಸಿದ್ರಂತೆ. ಇನ್ನೊಬ್ಬರ ಮಕ್ಕಳನ್ನು ಕಾಣುವಾಗ ನಮ್ಮ ಮಕ್ಕಳು ನೆನಪಿಗೆ ಬರುವುದು ಅಸಹಜ ಏನಲ್ಲ ಸ್ವಾಮಿ. ಆದರೆ ಅವರ ನೆತ್ತಿಯನ್ನು ಆಗ್ರಾಣಿಸುವ ಅಧಿಕಾರ ಇರುವುದು ಹಡೆದವರಿಗೆ ಮಾತ್ರ. ನನ್ನ ಮಕ್ಕಳ ನೆತ್ತಿಯನ್ನು ಆಗ್ರಾಣಿಸಿ ಮುತ್ತಿಟ್ಟು ಕಳುಹಿಸಿದ್ರಂತೆ. ಉಳಿದದ್ದು ಬಿಡಿ ಸ್ವಾಮಿ.
ನಿಷಧದಿಂದ ಕುಂಡಿನಾಪುರಕ್ಕೆ ಮಕ್ಕಳಿಬ್ಬರನ್ನು ಸೇರಿಸಿ ಏರಿಸಿ ಕಳುಹಿಸಿದಂತಹ ಸ್ಯಂದನಕ್ಕೆ ಕಟ್ಟಿದ ಕುದುರೆಗಳು. ನೀವು ಸಾಕೇತದಿಂದ ರಥವನ್ನು ಓಡಿಸಿಕೊಂಡು ಬಂದು ಬಿಡದಿಗೆ ಇಳಿಯುವಾಗ ಹೆಸಾರವನ್ನು ಮಾಡುತ್ತಾ ಇದ್ದಾವೆ ಹಟ್ಟಿಯಲ್ಲಿ.
ಹೌದು, ಕುದುರೆ ಕೂಗಿದ್ದು ಕೇಳಿದ್ದು ನಾನು.
ಯಾಕೆ ಕೂಗಿತು?
ಅದಕ್ಕೆ ಯಾರೋ ಸರಿ ಹುಲ್ಲಾಕಲಿಲ್ಲ.
ಛೇ, ಹುಲ್ಲು ಹಾಕಬೇಕಾದವನು ಬಂದಿದ್ದಾನೆಂಬ ಕಾರಣಕ್ಕಾಗಿ ಹೇಸಾರವನ್ನು ಮಾಡಿದ್ದ ಹರ್ಷೋದ್ಗಾರದಿಂದ ನನ್ನೊಡೆಯ ಬಂದ ಅಂತ. ಹಸಿದಾಗ ಹಸಿರು ಹುಲ್ಲು ತಿನ್ನುವಂತಹ ಹೇಸಾರವ ಮಾಡುವ ಹಯಗಳಿಗೆ ತಿಳಿಯುತ್ತದೆ ಸ್ವಾಮಿ. ನಿಮ್ಮೊಂದಿಗೆ 12 ವರ್ಷದ ದಾಂಪತ್ಯ ಮಾಡಿದ ದಮಯಂತಿಗೆ ತಿಳಿಯುವುದಿಲ್ವಾ? ಕಲ್ ಮನಕ್ಕೆ ಮೆಚ್ಚಿದೆ. ನನ್ನ ಕಣ್ಣೀರು ಕಾಣುವುದಿಲ್ಲ ಅಲ್ಲೋ ನಿಮಗೆ? ಮತ್ತು ಮತ್ತು ಆಡುತ್ತೀರಿ. ಹಾ ದಮಯಂತಿ ಆಗು, ಮದುವೆ ಆಗು, ಬಂದವರಿಗೆ ಒರೆಸಿಕೋ. ಎಷ್ಟು ಪರೀಕ್ಷೆ ಸ್ವಾಮಿ ನನಗೆ. ಶಿಲೆಯೊಂದರ ಮೇಲೆ ಸತತವಾಗಿ ಮಳೆ ಹನಿಗಳು ಬಿದ್ದರೆ ಆ ಮಳೆ ಹನಿ ಬಿದ್ದ ಪ್ರದೇಶದಲ್ಲಿ ಶಿಲೆಯಾದರೂ ಒಂದಷ್ಟು ಮಳೆ ಹನಿ ಬಿದ್ದದ್ರ ಪಡಿಯಚ್ಚನ್ನು ಮೂಡಿಸಿಕೊಳ್ಳುತ್ತದೆ. ಆ ಕಲ್ಲಿಗಿಂತ ಕಲ್ಮನವನ್ನು ಹೊಂದಿದ್ರಲ್ಲ ನೀವು. ಬಿದ್ದ ಕಣ್ಣೀರಿಗೆ ಮೌಲ್ಯ ಇಲ್ಲ ಅಂತ ಮಾಡಿದ್ರಲ್ಲ. ಏನು ತಪ್ಪು ಮಾಡಿದ್ದೇನೆ ಸ್ವಾಮಿ ನಾನು? ಒಂದು ದಿವಸ ಆದರೂ ನೀವು ಆಡಿದ ಮಾತಿಗೆ ಅತಿರೇಕವಾಗಿ ವರ್ತಿಸಿದ್ದೇನೋ? ಪುರುಷಾತಿಕ್ರಮಣವನ್ನು ಮಾಡಿದ್ದೇನೋ? ನಿಮ್ಮ ಆಜ್ಞೆಯನ್ನು ಉಲ್ಲಂಘಿಸಿ ನಡೆದಿದ್ದೇನೋ? ಎಲ್ಲವನ್ನು ಕಳಕೊಂಡು ನೀವು ಹೊರಡುವಾಗ ಒಂದು ಮಾತನ್ನಾದರೂ ನಿಮ್ಮಲ್ಲಿ ಕೇಳಿದ್ದೇನೋ? ಯಾಕೆ ಕಳಕೊಂಡ್ರಿ, ಯಾಕೆ ಜೂಜನಾಡಿದ್ರಿ ಅಂತ ಕೇಳಿದ್ನೋ? ಸರ್ವಧರ್ಮಜ್ಞ ನನ್ನ ವಲ್ಲಭ ಅಂತ ತಿಳಿದವಳು ನಾನು. ನೀವು ಮಾಡುವುದರಲ್ಲಿ ಧರ್ಮ ಇರ್ತದೆ, ನೀವು ಸೋತದ್ದು ಧರ್ಮ, ಆದ್ರಿಂದ ಧರ್ಮಪತ್ನಿ ಆದವಳು ನಿಮ್ಮನ್ನು ಅನುಸರಿಸಬೇಕು. ಧರ್ಮೇಚ ಅರ್ಥೇಚ ಕಾಮೇಚ, ನನಗೆ ನೀವು ಗತಿ ಸ್ವಾಮಿ. ಹಿಂಬಾಲಿಸಿ ಬಂದ್ರೆ ಉಟ್ಟ ವಸನವನ್ನು ಕತ್ತರಿಸಿ ನಿಶೆಯಲ್ಲಿ ಬಿಟ್ಟು ಹೊರಟ್ರಲ್ಲ ಸ್ವಾಮಿ. ಒಂದು ಕ್ಷಣ ದಮಯಂತಿಯಲ್ಲಿ ಹೋದ್ಲು ಅಂತ ಯೋಚಿಸ್ಲಿಲ್ವ? ನಿಮ್ಮ ನರಿತು ಪಾದ ಮೂಲದಲ್ಲಿ ಪತಿಕರಿಸಬೇಕು, ನೀವೇ ನನ್ನ ಗಂಡ ಅಂತ ಹೇಳಿದ್ರೆ ಈಗಲೂ ಕಲ್ಮನದಿಂದ ಆಡುತ್ತಾ ಇದ್ದೀರಿ. ಜಾಣ ನುಡಿಗಳು ಮೆಚ್ಚಿದೆ. ಬೇಡ ಸ್ವಾಮಿ, ನೀವು ನಿಜವನ್ನು ಕಾಣಿಸುವುದೇ ಬೇಡ. ನೀವು ಭಾವುಕ ಅಲ್ವಾ? ಮೊದಲ ಮದುವೆ ನಾಗಿಯೇ ನಿಮಗೆ ಸಾಕಾಗಿದೆ ಬದುಕಿನಲ್ಲಿ, ಮತ್ತೆ ಮದುವೆ ಬೇಡ ಅಲ್ವಾ? ಸಾಕು ಸ್ವಾಮಿ. ಸಾಕ್ಷಾತ್ ಇಂದ್ರನು, ಯಮನೋ, ವರುಣನೋ, ಅಗ್ನಿಯೋ ನಿಮ್ಮಂತೆಯೇ ರೂಪವನ್ನು ತಳೆದು ನಿಂತದ್ದು. ವಾಗ್ದೇವಿಯನ್ನು ಸ್ಮರಿಸಿದೆ. ಏನು ಹೇಳಿದ್ದು ತಾಯಿ ಪ್ರಕಟ ಆಗಿ? ಇಂದ್ರಸ್ತುತಿಯನ್ನು ಮಾಡು, ದೇವತೆಗಳನ್ನು ಮಣಿಸುವ ಶಕ್ತಿ ನಳನ ಅನುರಾಗವನ್ನು ಪಡೆದು ನಿನಗುಂಟು ಅಂತ ಆಡಿದ್ರು. ಇಂದ್ರ ಪ್ರಾರ್ಥನೆಯನ್ನು ಮಾಡಿದ ಕ್ಷಣದಲ್ಲಿ ಏನಾಯಿತು? 4 ಮಂದಿಗಳು ಮೈದೋರಿ ಅನುಗ್ರಹವನ್ನು ಕೊಟ್ಟದ್ದು ಯಾರಿಗೆ ಸ್ವಾಮಿ? ನಿಮಗಲ್ವ? ನನಗೆ ಕೊಟ್ಟರು ಏನಾದ್ರು? ಯಾಕೆ ಕೊಟ್ಟರು? ದಮಯಂತಿಯ ಪಾತಿವ್ರತ್ಯಕ್ಕೆ ಮೆಚ್ಚಿದ ದೇವತಿಂತಿಣಿ ಅನುಗ್ರಹವನ್ನು ಮಾಡಿತ್ತು. ಯಮನಿಂದ ಅನ್ನರಸವೋ, ಅಗ್ನಿಯಿಂದ ಅಗ್ನಿಸಿದ್ಧಿಯೋ, ಜಲಸಿದ್ಧಿಯೋ ಎಲ್ಲ ನಿಮಗೆ ಲಭ್ಯ ಆಯಿತು ದಮಯಂತಿಯ ಪಾತಿವ್ರತ್ಯದಿಂದ ಅಲ್ಲ ಸ್ವಾಮಿ. ನಳನರಸಿ ಆದದ್ರಿಂದ ದಮಯಂತಿಗೆ ಆ ಯೋಗ್ಯತೆ ಲಭ್ಯ ಆಯಿತು. ಅದನ್ನು ಪ್ರಪಂಚಕ್ಕೆ ತೋರಿಸುವುದಕ್ಕೆ ನಳನಿಗೆ ಅನುಗ್ರಹವನ್ನು ಮಾಡಿದ್ದು. ನಿಮ್ಮಿಂದ ನಾನು ಸ್ವಾಮಿ.
ಏನು ನನಗೆ ಮದುವೆ ಆಗೋ ಚಾಪಲ್ಯದಿಂದ ನಡೆಸಿದ ಸ್ವಯಂವರ ಅಂತ ಮಾಡಿದ್ರು. ಇಳೆಯ ಮೂರರೊಳು ಅರಸಲು ನಳನ ಸೋಹಿಲ್ಲ. ಕರೆಸಬೇಕು ಅಂತಾದ್ರೆ ಸಾಕೇತಕ್ಕೆ ಉದ್ದೇಶವನ್ನಿರಿಸಿಯೇ ನವಮಿಯ ತಿಥಿಯೆಂದು ಕಳುಹಿಸಿದ್ದು, ನೀವು ಬರ್ತೀರಿ ಎಂಬ ಕಾರಣದಿಂದ. ನಿಮ್ಮನ್ನು ಕರೆಸುವುದಕ್ಕೆ, ನಿಮ್ಮನ್ನು ಬರೆಸುವುದಕ್ಕೆ, ನಿಮ್ಮನ್ನು ಮತ್ತೆ ಪತಿಕರಿಸುವುದಕ್ಕಾಗಿ ನಡೆಸಿದಂತಹ ಪುನಃ ಸ್ವಯಂವರ. ಸಾಕು ಸ್ವಾಮಿ, ಸಾಕು. ಪರೀಕ್ಷೆ ಬದುಕಿನಲ್ಲಿ ಬರುತ್ತದೆ, ಉತ್ತರಿಸಿದ ಕ್ಷಣದಲ್ಲಿ ಬದುಕು ಹಸನಾಗುತ್ತದೆ ಅಂತ ಪ್ರಪಂಚ ನಂಬಿಕೊಂಡದ್ದು. ದಮಯಂತಿಯ ಬದುಕೇ ಪರೀಕ್ಷೆ ಅಂತ.